ಯುಟಿ ಎಂಟರ್ಪ್ರೈಸಸ್ ಅವರ ನೂತನವಾದ ಫನ್ ಆ್ಯಂಡ್ ಕೀ ಮಳಿಗೆ ಮಂಗಳೂರಿನ ಸಿಟಿ ಸೆಂಟರ್ ಮಾಲ್ನಲ್ಲಿ ಶುಭಾರಂಭಗೊಂಡಿದೆ. ವಿಧಾನಸಭೆ ಸ್ಪೀಕರ್ ಯುಟಿ ಖಾದರ್ ಅವರು ನೂತನ ಮಳಿಗೆಯನ್ನ ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದ್ದಾರೆ. ಇರ್ಷಾದ್ ಹಾಗೂ ತಂಡದ ಟೀಮ್ ಈ ಮಳಿಗೆಯನ್ನ ಆರಂಭಿಸಿದ್ದು, ನೂತನ ಮಳಿಗೆಗೆ ಯುಟಿ ಖಾದರ್ ಅವರು ಶುಭ ಹಾರೈಸಿದ್ದಾರೆ.
ಇಲ್ಲಿ ನಾವು ಬಂದದ್ದು ಸಿ ಸಿ ಸಿಟಿ ಸೆಂಟರ್ದು ಫಂಕಿ ಶಾಪಿಗೆ. ವೆರೈಟೀಸ್ ಆಫ್ ಐಟಮ್ಸ್ ಉಂಟು, ಎಂತ ಇಲ್ಲ ಎಂತ ಇಲ್ಲ, ಎಲ್ಲ ಉಂಟು. ನಮಗೆ ಇಲ್ಲಿ ಪ್ರ್ಯಾಂಕ್ ಐಟಮ್ ಸಿಕ್ಕಿತ್ತು ತುಂಬ ವೆರೈಟೀಸಲ್ಲಿ, ಬಾಟಲ್ಸ್, ಮಕ್ಕಳದ್ದು ಸ್ಟೇಷ್ನರಿ, ಅದು ಇದು ಎಲ್ಲ ಎಲ್ಲ ವೆರೈಟೀಸಲ್ಲಿ, ಎಲ್ಲ ಕಲರ್ಸ್, ಅಂದರೆ ತುಂಬ ವೆರೈಟೀಸ್ ಉಂಟು. ಇಲ್ಲಿ ಮ್ಯಾಂಗ್ಳೂರಲ್ಲಿ ಎಲ್ಲಿ ಸಹ ಈ ಥರದ್ದಿಲ್ಲ, ತುಂಬ ಉಂಟು. ಯು ಟಿ ಎಂಟರ್ಪ್ರೈಸ್ದವರದ್ದು ಫಂಕಿ ಶಾಪ್.
ಗಾಯ್ಸ್, ನೀವು ಇಲ್ಲಿ ಬನ್ನಿ, ವಿಸಿಟ್ ಮಾಡಿ.
ನಾನು ಮ್ಯಾಂಗ್ಳೂರ್ ಸಿಟಿ ಸೆಂಟರ್ ಮಾಲ್ ಬಂದಿದ್ದೇನೆ. ನನಗೆ ಇಲ್ಲಿ ಬರುವಾಗ ಈ ಶಾಪ್ ಒಂದು ನೋಡಲಿಕ್ಕೆ ಸಿಕ್ತು. ಇಲ್ಲಿ ಒಳಗಡೆ ಬರುವಾಗ ತುಂಬ ವೆರೈಟೀಸ್ ಐಟಮ್ ಇತ್ತು, ಕಿಡ್ಸ್ ವೆರೈಟೀಸ್, ಮಕ್ಕಳ ಟಾಯ್ಸ್ ಮತ್ತು ಸ್ಟೇಷ್ನರಿ ಐಟಮ್, ಒಳ್ಳೆ ಬ್ರ್ಯಾಂಡ್ ಐಟಮ್ ಎಲ್ಲ ಉಂಟು. ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲ ನಾರ್ಮಲ್ ರೀಸನಬಲ್ ಪ್ರೈಸಲ್ಲಿ ಉಂಟು.
Uh, today, so today I've come to C C, to Funky Shop, Beauty Enterprises. So it's a really good shop, you know, you have uh, lots of uh, varieties of items, you know, like stationaries, gifts for your friends, and you can, you know, you can prank your friends, you can uh, get the gifts over here. We have keychains and a variety of items. Do visit and you, you know, really good products and everything. Thank you.
For all varieties of funny items, gift items, and all items that you need, do visit the Funky Items, fifth floor, City Center Mall. Thank you.
Please go to the Funky Shop.
Hi ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.